ಛದ್ಮ ಪಾಖಂಡ ಚೌರ್ಯೇಷ್ಯಾಹ ಕ್ರೂರಾಹ ಕೂಟಾಶ್ಚ ಪಾಪಿನಃ ಪಕ್ಷಿಣೋ ಮೋಹವೃಕ್ಷಸ್ಯ ಮಾಯಾ ಶಾಖಾ ಸಮಾಶ್ರಿತಾಃ. ಇಂಥ ಪಾಪದ ಮರ ಏನಿದೆ, ಪಾಪದ ಮರ ಬೆಳೆದು ನಿಲ್ತು. ಆ ಪಾಪದ ಮರದಲ್ಲಿ ಹಣ್ಣು ಬಿಡ್ಲಿಕ್ಕೂ ಕೂಡ ಶುರುವಾಯಿತು. ಆ ಹಣ್ಣನ್ನು ತಿನ್ಲಿಕ್ಕೆ ಪಕ್ಷಿಗಳು ಬರ್ತಾವೆ ತಾನೆ, ಅನೇಕ ವಿಧವಾದ ಪಕ್ಷಿಗಳು ಬಂದು ಕೂರ್ತಾವೆ ತಾನೆ. ಹಾಗೆಯೇ ಯಾವಾಗ ಇವನಿಗೆ ಈ ಪಾಪದ ಮರ ಫಲ ಬಿಡ್ಲಿಕ್ಕೆ ಶುರುವಾಯಿತು, ಆಗ ಬರ್ತಾವಂತೆ ಪಕ್ಷಿಗಳು. ಏನು ಪಕ್ಷಿಗಳು ಗೊತ್ತುಂಟಾ? ಒಂದನೆಯದ್ದಾಗಿ ಛದ್ಮ, ಅಂದರೆ ಮೋಸ ಮಾಡುವುದು. ಮೋಸ ಮಾಡ್ಲಿಕ್ಕೆ ಶುರು ಮಾಡಿದ. ಈ ಮೋಸ ಮಾಡ್ಲಿಕ್ಕೆ ಶುರು ಮಾಡ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಒಳಗೆ ಪಾಪದ ಮರ ಏನಿದೆ ಅದನ್ನು ಆಶ್ರಯಿಸ್ಕೊಂಡು ಪಕ್ಷಿಗಳು ಬಂದು ಕೂತಿದ್ದಾವೆ ಫಲವನ್ನು ತಿನ್ಲಿಕ್ಕೋಸ್ಕರ. ಅಂದರೆ ಫಲಕ್ಕಿಂತಲೂ ಇನ್ನು ಮುಂದೆ ಹೋಗಿದೆ ಕಳ್ತನ ಮಾಡುವಂಥದ್ದು, ಕೆಟ್ಟ ಕೆಟ್ಟ ಧರ್ಮಗಳೇನಿದೆ ಅದನ್ನು ಆಶ್ರಯಿಸುವಂಥದ್ದು, ಅಂದರೆ ಮತಗಳು. ಯಾವುದು ನಿಜವಾಗ್ಲೂ ಕೂಡ ಧರ್ಮಕ್ಕೆ ವಿರುದ್ಧವಾದ ಮತಗಳೇನಿದೆ ಅದನ್ನು ಹೋಗಿ ತಾನು ಆಶ್ರಯಿಸುವುದೇ, ಇದೇ ಒಳ್ಳೆಯದು ಇದೇ ಒಳ್ಳೆಯದು ಅಂತ. ಅದು ಒಳ್ಳೇದಲ್ಲ ನೋಡಿ, ಅದರಲ್ಲಿ ಈ ರೀತಿ ದೋಷ ಇದೆ ಕೇಳೋಲ್ಲ, ನಿಮಗೆ ಬುದ್ಧಿ ಇಲ್ಲ, ನಾವೆಲ್ಲ ಫಾರ್ವರ್ಡ್, ನಾವಿದೇ ಇದೇ ಚೆನ್ನಾಗಿರೋದು. ಈ ರೀತಿ ಕೆಟ್ಟ ಕೆಟ್ಟದಂದ್ರೆ ಯಾವುದು ನಮ್ಮನ್ನು ಹಾಳು ಮಾಡ್ತದೆ, ಹಾಳು ಮಾಡುವಂತಹ ಮತಗಳನ್ನು ಅಂದರೆ ಅಭಿಪ್ರಾಯಗಳನ್ನು ತಾನು ಆಶ್ರಯಿಸುವಂಥದ್ದು, ಅಂಥ ದಾರಿಯನ್ನು ಹಿಡಿಯುವಂಥದ್ದು. ಇನ್ನೇನೆಂದರೆ ಈರ್ಷ್ಯಾದಿ, ಚೌರ್ಯ, ಈರ್ಷ್ಯ, ಕಳ್ತನ, ಕಳ್ತನ ಮುಂತಾದವುಗಳನ್ನು ಮಾಡುವಂಥದ್ದು. ಇಲ್ಲದಿರ ಮನುಷ್ಯ ಯಾಕೆ ಕಳ್ಳತನ ಮಾಡ್ಲಿಕ್ಕೆ ಹೋಗ್ತಾನೆ ಗೊತ್ತಿಲ್ವಾ? ಕಳ್ಳತನ ಮಾಡಿದರೆ ಏನೇನಾಗತ್ತೆ ಎಲ್ಲ ಗೊತ್ತಿಲ್ವಾ? ಕಂಡಿರಲ್ವಾ? ಮಹಾಭಾರತದಲ್ಲಿ ಹೇಳಿದಾಗೆ ಮನುಷ್ಯ ನೋಡಿ ಆದರೂ ಕಲ್ತ್ಕೊಳ್ಬೇಕು ಅಂತ. ಏನು ಅಂತ ಹೇಳಿದ್ರೆ, ಜಗತ್ತಿನಲ್ಲಿ ಕಳ್ಳತನ ಸುಳ್ತನ ಮಾಡಿದವರು ಸಿಕ್ಕಿ ಬಿದ್ದು ಏನು ಶಿಕ್ಷೆ ಅನುಭವಿಸ್ತಾರೆ ನೋಡಿರಲ್ವಾ? ನೋಡಿಯೂ ಕೂಡ ಮತ್ತೆ ಅದೇ ದಾರಿ ಯಾಕೆ ಹಿಡಿತಾನೆ? ಅದನ್ನು ಕಳ್ತನ ಭಾರಿ ಒಳ್ಳೆಯದು ಅಂತ ಮಾಡುದಾ? ಒಳ್ಳೇದು ಅಂತ ಆಗಿದ್ರೆ ರಾಜಾರೋಷವಾಗಿ ಎಲ್ಲರ ಮುಂದೆ ಮಾಡ್ಬೋದಲ್ವ? ಮಾಡೋಲ್ಲ. ಕದ್ದು ಮುಚ್ಚಿ ಮಾಡೋದನ್ನೇ ಕಳ್ತನ ಅಂತ ಹೇಳುತ್ತಾನೆ. ಕಾರಣ ಏನಂತ ಗೊತ್ತುಂಟು, ಇದು ತಪ್ಪು, ಮಾಡಬಾರದು ಅಂತ. ಮಾಡಬಾರದು ಅಂತ ಗೊತ್ತಿದ್ರೆ ಯಾಕೆ ಮಾಡ್ತಾನೆ? ಅದೇ ಪಾಪದ ಮರದಲ್ಲಿ ಈಗಾಗಲೇ ಹಣ್ಣು ಬಿಡ್ಲಿಕ್ಕೆ ಶುರುವಾಗಿದೆ, ಆ ಹಣ್ಣನ್ನು ತಿನ್ಲಿಕ್ಕೆ ಪಕ್ಷಿಗಳು ಬಂದು ಕೂತ್ಕೊಂಡಿದ್ದಾವೆ. ಇನ್ನೊಂದೇನು ಅಂದ್ರೆ ಹೊಟ್ಟೆಗಿಚ್ಚು, ಈರ್ಷ್ಯ, ಹೊಟ್ಟೆಗಿಚ್ಚು. ಇನ್ನೊಬ್ಬರ ಏಳಿಗೆಯನ್ನು ಸಹಿಸ್ಲಿಕ್ಕಾಗೋಲ್ಲ. ಇನ್ನೊಬ್ಬರು ಏನಾದರೂ ಮೇಲೆ ಹೋಗ್ತಾ ಇದ್ದಾರೆ ಅಂದರೆ ಖುಷಿ ಪಡುವುದಲ್ಲ, ಮತ್ತೆ ಅದರ ಬಗ್ಗೆ ಹೊಟ್ಟೆಗಿಚ್ಚು ಪಡುವುದು, ಅಯ್ಯೋ ಇನ್ನೂ ನನ್ನ ಕೈಯು ಸಿಗೋಲ್ಲ ಅವನು ಅಂತ. ಅಥವಾ ಇನ್ನೊಂದು ರೀತಿಯಿಂದಲೂ ಹೊಟ್ಟೆಗಿಚ್ಚಿರ್ತದೆ. ಏನು ಅಂತ ಹೇಳಿದ್ರೆ ಇನ್ನೊಬ್ಬರ ಬಗ್ಗೆ ಒಳ್ಳೆಯದನ್ನು ಕೇಳಲಿಕ್ಕಾಗೋಲ್ಲ, ಅದನ್ನು ಈರ್ಷ್ಯೆ ಅಂತ ಕರೀತಾರೆ. ಇನ್ನೊಬ್ಬರ ಬಗ್ಗೆ ಏನಾದರೂ ಅವರು ಭಾರಿ ಒಳ್ಳೆಯವರು ಅಂತ ಹೇಳಿದ ಕೂಡಲೇ ಇವ್ರು ಕೇಳಲಿಕ್ಕಾಗಲ್ಲ. ಏನು ಒಳ್ಳೆಯವರು ನನಗೊತ್ತು ಅಂತ ಹೇಳಿದ್ರೇನೋ ಅವರದ್ದು ದೋಷ ಹೇಳಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಯಾರೇ ಒಬ್ಬರಲ್ಲೂ ಕೂಡ ಲೋಕದಲ್ಲಿ ಒಳ್ಳೆಯತನವನ್ನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಯಾಕಂದರೆ ನನ್ನಲ್ಲಿ ಮಾತ್ರ ಒಳ್ಳೆತನ ಇರುವುದನ್ನು ಭ್ರಮೆ.
ಇದಕ್ಕೆ ಕಾರಣ ಏನಂದರೆ, ಒಳಗೆ ಆ ಪಾಪದ ವೃಕ್ಷ ಏನಿದೆ ಅದು ಹಣ್ಣು ಕೊಡ್ತಾ ಇದೆ. ಆ ಹಣ್ಣನ್ನು ತಿನ್ನಲಿಕ್ಕೆ ಕೆಟ್ಟ ಕೆಟ್ಟ ಪಕ್ಷಿಗಳು ಬಂದು ಕೂತ್ಕೊಂಡಿದ್ದಾವೆ. ಇಂಥ ಪಕ್ಷಿಗಳೆಲ್ಲ ಬಂದು ಕೂತಿರ್ತವೆ. ಅಜ್ಞಾನಂ ಸುಫಲಂ ತಸ್ಯ ರಸೋ ಧರ್ಮ ಫಲಸ್ಯ ಹಿ ತೃಷ್ಣೋದಕೇನ ಸಮೃದ್ಧ ಶ್ರದ್ಧಾ ತಸ್ಯ ದ್ರವ ಪ್ರಿಯ. ಇಂಥ ಹಣ್ಣಿದೆಯಲ್ವ ಪಾಪದ ಹಣ್ಣು, ಈ ಪಾಪದ ಹಣ್ಣೊಳಗೆ ಏನಿದೆ? ಹಣ್ಣಲ್ಲಿ ಸಿಹಿಯೋ ಕಹಿಯೋ ಇರಬೇಕಲ್ವ? ಇದು ಸಿಹಿಯ ಹಣ್ಣ ಕಹಿಯ ಹಣ್ಣ, ಯಾವ ರೀತಿ ಹಣ್ಣು ಅಂತೇಳಿದ್ರೆ, ಈ ಅಜ್ಞಾನವೆಂಬ ಹಣ್ಣಿದೆಯಲ್ವ, ಆ ಹಣ್ಣನ್ನು ನೀವು ಬಿಡಿಸಿದ್ರೆ ನಿಮಗೆ ಅದನ್ನು ತಿಂದರೆ ಅದರೊಳಗಿರುವುದೇ ಅಧರ್ಮ. ಅಂದರೆ ಅಜ್ಞಾನದ ಫಲವೇ ಅಧರ್ಮ. ಮನುಷ್ಯ ಅಧರ್ಮವನ್ನು ಮಾಡೋದೇ ಅಜ್ಞಾನದಿಂದ. ಅಂದರೆ ಪಾಪ ಅನ್ನುವಂಥದ್ದು ಮನುಷ್ಯನನ್ನು ಎಲ್ಲಿವರೆಗೆ ಕರ್ಕೊಂಡು ಹೋಗ್ತದೆ ಅಂದರೆ ಅಧರ್ಮದವರೆಗೆ ಕರ್ಕೊಂಡು ಹೋಗ್ತದೆ. ಅಧರ್ಮದಲ್ಲಿ ತಂದು ನಿಲ್ಲಿಸ್ತದೆ ಆ ವ್ಯಕ್ತಿಯನ್ನ. ಅದೇ ಫಲ. ಅಧರ್ಮ ಮಾಡುವುದರಿಂದಲೇ, ಅಂದರೆ ಪಾಪ ಮಾಡುವುದರಿಂದಲೇ ಅವನು ಅಧಾರ್ಮಿಕನಾಗ್ತಾನೆ. ಕೆಟ್ಟ ಕೆಟ್ಟದನ್ನು ಯಾವುದು ಧರ್ಮ ಅಲ್ವೋ ಅದನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಅದಕ್ಕೆ ಅಧಾರ್ಮಿಕವಾದಂತಹ ರಸದಿಂದ ಕೂಡಿರುವಂಥದ್ದು. ಅಧರ್ಮವನ್ನೇ ಧರ್ಮ ಅಂತ ತಿಳ್ಕೊಳ್ಳೋದನ್ನ, ಇದೇ ಅಜ್ಞಾನ. ಆ ಅಧರ್ಮವನ್ನೇ ಮಾಡ್ತಾ ಹೋಗ್ತಾನೆ. ಅದಕ್ಕೆ ಹೇಳ್ತಾರೆ ಅಧರ್ಮಸ್ತು ರಸಸ್ತಸ್ಯ ಉತ್ಕಟೋ ಮಧುರಾಯತೆ. ಹಾಗಂತ ಈ ಅಧರ್ಮದ ರಸ ಏನಿದೆ ಅದು ಅತ್ಯಂತ ಹುಳಿ, ಅತ್ಯಂತ ಕಟುವಾಗಿರುವಂಥದ್ದು, ಖಾರವಾಗಿರುವಂಥದ್ದು ಅಥವಾ ಹುಳಿಯಾಗಿರುವಂಥದ್ದು. ಆದರೆ ಇವನು ಅದನ್ನೇ ಹಾ ಹಾ ಎಷ್ಟು ಚಂದ ಇದೆ ಎಂದು ಕುಡಿತಾನೆ. ಸಾಯಂಕಾಲ ಹೋಗಿ ಕುಡಿತಾರಲ್ವ, ಏನು ಬಹಳ ಸಿಹಿ ಇರ್ತದೆ ಎಂದು ಕುಡಿಯುವುದ? ಕಹಿ ಕಹಿ ಹುಳಿ ಹುಳಿ ಅದನ್ನು ಕುಡಿದು ಹಾ ಹಾ ಎಷ್ಟು ಚಂದ. ಯಾಕಂತ ಹೇಳಿದ್ರೆ ಅಜ್ಞಾನವೇ ಹಾಗೆ. ಅಧರ್ಮ ನಿಜವಾಗ್ಲೂ ಕೂಡ ಮನುಷ್ಯನಿಗೆ ಒಳಿತನ್ನ ಮಾಡುವುದಿಲ್ಲ. ಅಧರ್ಮ ಮಾಡಬೇಕಾದರೂ ಕೂಡ ಒಳ್ಳೇದಾಗುವುದಿಲ್ಲ, ಮಾಡಿದ ಮೇಲಂತೂ ಒಳ್ಳೇದಾಗುವುದಿಲ್ಲ. ಆದರೆ ಅಧರ್ಮವನ್ನು ಇಚ್ಛಿಸಿ ಮಾಡ್ತಾನೆ. ಕಾರಣ ಏನಂದ್ರೆ ಆ ಪಾಪ ಅವನನ್ನು ಅಲ್ಲಿವರೆಗೆ ಎಳ್ಕೊಂಡೋಗಿದೆ. ಅಂದ್ರೆ ಇದು ಆ ಪಾಪದ ಫಲ ಪರಾಕಾಷ್ಠೆಯಲ್ಲಿರಬೇಕಾದ್ರೆ ಇವನು ಅಧಾರ್ಮಿಕನಾಗ್ತಾನೆ, ಅಧರ್ಮವನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ತೃಷ್ಣೋದಕೇನ ಸಮೃದ್ಧ ಶ್ರದ್ಧಾ ತಸ್ಯ ದ್ರವ ಪಿಬ ಪ್ರಿಯ. ಆ ರಸ ಏನಿದೆ, ರಸ ಇನ್ನೂ ಹೆಚ್ಚಾಗ್ತದಂತೆ, ಹಿಂಟಿದಷ್ಟು ಹೆಚ್ಚಾಗ್ತಾ ಹೋಗ್ತದಂತೆ. ಯಾಕಂತ ಹೇಳಿದ್ರೆ ಆ ಅಧರ್ಮದೊಟ್ಟಿಗೆ ಬೆರೆಯುವಂಥದ್ದೇನು ಅಂದ್ರೆ ಅಶ್ರದ್ಧೆ, ನಂಬಿಕೆ ಇಲ್ಲ, ದೇವರಲ್ಲಿ ನಂಬಿಕೆ ಇಲ್ಲ, ಧರ್ಮದಲ್ಲಿ ನಂಬಿಕೆ ಇಲ್ಲ, ಪಾಪ ಪುಣ್ಯದಲ್ಲಿ ನಂಬಿಕೆ ಇಲ್ಲ, ನಾಸ್ತಿಕತೆ. ಆ ನಾಸ್ತಿಕತೆ ಅನ್ನುವುದೇನಿದೆ ಅದು ಬಂದು ಸೇರ್ಕೊಳ್ತದೆ ಅಧರ್ಮದೊಟ್ಟಿಗೆ. ಅಂದ್ರೆ ಇದೆಲ್ಲ ಏನು ಅಂದ್ರೆ ನೋಡಿ, ಪಾಪ ಪಾಪ ಮನುಷ್ಯನನ್ನು ಯಾವ ಕಡೆ ಕರ್ಕೊಂಡು ಹೋಗ್ತದೆ ಇದನ್ನು ನೋಡಿದ್ರೆ ನಾವಿವತ್ತು ತಿಳ್ಕೊಳ್ಬೋದು ಯಾರು ಪಾಪಿಗಳು ಅಂತ. ಪಾಪಿಗಳು ಅಂದ್ರೆ ಯಾರ್ಯಾರನ್ನು ಲೆಕ್ಕಾಚಾರ ಮಾಡ್ಕೊಳ್ಬೋದು ನಾವು ಯೋಚನೆ ಮಾಡ್ತೇವೆ, ಹೌದು ಅವರು ಪಾಪಿಗಳು, ಇವರು ಪಾಪಿಗಳು, ನಾವು <laughs> ಯಾಕಂತ ಹೇಳಿದ್ರೆ ಇದೇ ಅಜ್ಞಾನ. ನಾವು ಅವರಲ್ಲಿ ಇವರನ್ನ ಲೆಕ್ಕಾಚಾರ ಮಾಡ್ತೇವೆ, ಅವರು ಪಾಪಿಗಳು, ಇವರು ನಮ್ಮ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಹೋಗಲ್ಲ. ಮುಖ್ಯವಾಗಿ ಅವರು ಇವ್ರ ಬಗ್ಗೆ ಅಲ್ಲ, ನಮ್ಮ ಬಗ್ಗೆ, ನಾವು ಎಂಥವ್ರು ಅಂತ ನಾವು ಯೋಚನೆ ಮಾಡಬೇಕಾದದ್ದು ಬಹಳ ಮುಖ್ಯವಾಗಿ. ಹೀಗೆ ಈ ಪಾಪ ಏನಿದೆ, ಅಧರ್ಮ ಅಸ್ಯ ಛಾಯಾಂ ಸಮಾಶ್ರಿತ್ಯ ಯೋ ನರಃ ಪರಿತುಷ್ಯತೆ ಫಲಾನಿ ತಸ್ಯ ಚಾಶ್ನಾತಿ ಸುಪಕ್ವಾನಿ ದಿನೇ ದಿನೇ ಫಲಾನಾಂ ತು ರಸೇನಾಪಿ ಅಧರ್ಮೇಣ ತು ಪಾಲಿತಃ ಸ ಸಂತುಷ್ಟೋ ಭವೇನ್ ಮರ್ತ್ಯಃ ಪತನಾಯಾಭಿಗಚ್ಚತಿ. ಇಂತಹ ಪಾಪದ ಮರ ಏನಿದೆ, ಪಾಪದ ಮರದ ಕೆಳಗೆ ಯಾರು ಬಂದು ಕೂತುಕೊಳ್ತಾರೆ ನೆರಳಿಗೋಸ್ಕರ? ಯಾರು? ಪಾಪಿ, ಅವನೇ ಪಾಪಿ. ಪಾಪದ ವೃಕ್ಷದ ಕೆಳಗೆ ಬಂದು ಕೂತುಕೊಂಡು ಅದರ ನೆರಳನ್ನು ಆಶ್ರಯಿಸುವವನೇ ಪಾಪಿ. ಅಷ್ಟು ಮಾತ್ರ ಅಲ್ಲ, ಅದರ ಹಣ್ಣನ್ನು ತೆಗಿತಾನೆ, ತಿಂತಾನೆ. ಅದೇ ಅಜ್ಞಾನ. ಆ ಅಜ್ಞಾನದ ಹಣ್ಣನ್ನು ತಿಂತಾನೆ, ಅದರಲ್ಲಿರುವ ರಸವೇ ಅಧರ್ಮ. ತನ್ನಲ್ಲಿ ಅಧರ್ಮವನ್ನು ಹೆಚ್ಚು ಮಾಡ್ಕೊಳ್ತಾನೆ, ನಾಸ್ತಿಕತನ ಹೆಚ್ಚು ಮಾಡ್ಕೊಳ್ತಾನೆ. ಏನು ತಿಳ್ಕೊಳ್ತಾನೆ ಗೊತ್ತುಂಟಾ? ದಿನದಿಂದ ದಿನಕ್ಕೆ ಏನು ತಿಳ್ಕೊಳ್ತಾನೆ ಗೊತ್ತುಂಟ ಇವನು? ಹಾ, ನಾನು ಎಷ್ಟು ಸುಖವಾಗಿದ್ದೇನೆ, ಎಷ್ಟು ಆನಂದವಾಗಿದ್ದೇನೆ, ನನ್ನಷ್ಟು ಸುಖಪುರುಷ ಜಗತ್ತಿನಲ್ಲಿ ಯಾರೂ ಇಲ್ಲ. ಈ ರೀತಿ ತಿಳ್ಕೊಂಡು ತಿಳ್ಕೊಂಡು ಏನು ಮಾಡ್ತಾನೆ ಗೊತ್ತುಂಟ? ಯಾವ ರೀತಿ ಒಬ್ಬ ಕುಡುಕ ಇದ್ದಾನಲ್ವ, ಕುಡುಕನ ಹಾಗೇನೆ ಕುಡುಕ ಕುಡಿತಾನೆ, ಕುಡಿದು ನನ್ನಷ್ಟು ಸುಖವಂತರಿನ್ ಯಾರಿದ್ದಾರೆ ಜಗತ್ತಿನಲ್ಲಿ ಓಲಾಡ್ತಾನೆ, ನಾನು ಸ್ವರ್ಗದಲ್ಲಿದ್ದೇನೆ ಅಂತ ತಿಳ್ಕೊಳ್ತಾನೆ. ಆದರೆ ಅವನಿಗೆ ಗೊತ್ತಿಲ್ಲ, ಈ ರೀತಿ ಓಲಾಡ್ತಾ ಓಲಾಡ್ತಾ ಹೋಗಿ ಚರಂಡಿಗೆ ಬೀಳ್ತೇನೆ ಅಂತ ಗೊತ್ತಿಲ್ಲ. ನೋಡಿ, ಇಲ್ಲಿ ಇದನ್ನೇ ಹೇಳ್ತಾರೆ. ಈ ರೀತಿ ಇವನು ಅಲ್ಲಿ ನಾನು ಸುಖವನ್ನು ಅನುಭವಿಸ್ತಾ ಇದ್ದೇನೆ ಅಂತ ತಿಳ್ಕೊಂಡು ನಾನು ಗುಂಡಿಗೆ ಬೀಳ್ತಾ ಇದ್ದೇನೆ ಅಂತ ತಿಳ್ಕೊಳ್ಳಲ್ಲ. ಪತನಾಯ ಅಭಿಪದ್ಯತೆ, ಅವನು ಬೀಳ್ಲಿಕ್ಕೋಸ್ಕರ ತಯಾರಾಗ್ತಾ ಇದ್ದಾನೆ. ಯಾಕಂದ್ರೆ ಆ ಮರ ಏನಿದೆ ಅದು ವಿಚಿತ್ರವಾದ ಮರ. ಈ ಕೆಲವು ಮರಗಳಿರ್ತಾವೆ ನೋಡಿ, ಆ ಮರ ಹೇಗಂತ ಹೇಳಿದ್ರೆ ಆ ಮರದ ಹತ್ರ ಹೋದ್ರೆ ಸಾಕು, ನೀವು ನಿಮಗೆ ಕೆಲವೊಂದು ಮುಟ್ಟಿದ್ರೆ ಸಾಕು ತುರಿಸ್ಲಿಕ್ಕೆ ಶುರುವಾಗುತ್ತೆ. ಇನ್ನು ಕೆಲವೇನಿಲ್ಲ, ಆ ಮರದ ಹತ್ರ ಹೋಗೋದ ನಿಮ್ಮ ತಿರುಸ್ಲಿಕ್ಕೆ ಶುರುವಾಗುತ್ತೆ, ಅದನ್ನು ನೀವು ಕಡಿಯುವುದು ಬೇಡ. ಅಂಥ ಮರಗಳಿರ್ತವೆ. ಇದು ಅಂಥ ಮರ, ಆ ಮರದ ಅಡಿಗೆ ಹೋದ್ರೆ ಸಾಕು, ನಿಮಗೆ ಅಜ್ಞಾನ ಬಂದು ಅಂಟುಕೊಳ್ತು, ಮತ್ತೆ ಉದ್ಧಾರ ಆಗೋಲ್ಲ. ಮತ್ತೆ ಅದರ ಹಣ್ಣನ್ನು ತಿಂದ್ರಂತೂ ಕೂಡ ಮುಗದೇ ಹೋಯ್ತು, ಅದರಲ್ಲೇ ಬಿದ್ದು ಹೋಗ್ಬಿಡ್ತಾನೆ. ಅಂದ್ರೆ ಒಬ್ಬ ಪಾಪಿಯಾದ ವ್ಯಕ್ತಿ ಈ ಒಳಗೆ ಇರ್ತಾನಲ್ವ, ದೇಹದ ಒಳಗೆ ಈ ಪಾಪದ ವೃಕ್ಷ ಯಾವ ರೀತಿ ಬೆಳೀತದೆ ಅಂತ, ಆ ವೃಕ್ಷದ ಛಾಯೆಯಲ್ಲಿರುವಂತಹ ಪಾಪಿಯಾದ ಮನುಷ್ಯ ಈ ರೀತಿ ದಿನದಿಂದ ದಿನಕ್ಕೆ ತನ್ನ ಅಧಪಾತವನ್ನು ಹೊಂದುತ್ತಾ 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 ಹೋಗ್ತಾನೆ. ಆ ಅಧಪಾತವೇ ಕಾಣುವಂತಹದ್ದು ಶಾರೀರಿಕವಾದ ರೋಗವಾಗಿ ಮಾನಸಿಕವಾದ ವೇದನೆ. ಪಾಪದ ಫಲವಾಗಿ ಅದೆರಡೂ ಇವನನ್ನು ಕಾಡ್ಲಿಕ್ಕೆ ಶುರು ಮಾಡ್ತದೆ. ಮಾನಸಿಕವಾಗಿಯೂ ಸರಿ ಇರೋಲ್ಲ, ದೈಹಿಕವಾಗಿಯೂ ಸರಿ ಇರೋಲ್ಲ, ಆ ರೀತಿ ಕಾಡ್ಲಿಕ್ಕೆ ಶುರುವಾಗುತ್ತೆ ಅಂತ ಹೇಳ್ತಾರೆ. ಫಲಾನಾಂತು ರಸೇನಾಪಿ ಅಧರ್ಮೇಣ ತು ಪಾಲಿತಃ ಸಸಂತುಷ್ಟೋ ಭವೇನ್ಮತ್ತಃ ಪತನಾಯಾಭಿಪದ್ಯತೆ ತಸ್ಮಾತ್ ಚಿಂತಾಂ ಪರಿತ್ಯಜ್ಯ ಪುಮಾನ್ ಲೋಭನ್ನ ಕಾರಯೇತ್. ಅದಕ್ಕಾಗಿ ಹೇಳ್ತಾ ಇದ್ದಾಳೆ ಸುಮನ ತನ್ನ ಗಂಡನಿಗೆ, ನೋಡ್ರಿ, ಅದರಿಂದಾಗಿ ಮನುಷ್ಯ ಚಿಂತೆ ಮಾಡಬಾರ್ದು.
ಚಿಂತೆ ಮಾಡುವುದು ಯಾವುದರಿಂದ? ಮನುಷ್ಯನಿಗೆ ಚಿಂತೆ ಅಂತ ಬರುವುದು ಯಾವುದರಿಂದ? ಪಾಪದ ಮೂಲ ಬೀಜ ಇದೆಯಲ್ವಾ, ಲೋಭಿತನ, ಅದರಿಂದಾಗಿಯೇ ಚಿಂತೆ ಬರುತ್ತೆ. ಈ ಲೋಭಿತನ ಇಲ್ಲದೆ ಇದ್ರೆ ಚಿಂತೆ ಬರೋಲ್ಲ. ಬಹಳ ಸುಂದರವಾದ ಮಾತು ನೋಡಿ. ನಮಗೆ ಮನಸ್ಸಿನಲ್ಲಿ ಉಂಟಾಗುವ, ಯಾಕಂದ್ರೆ ಇದನ್ನು ನೀವು ವಿಶ್ಲೇಷಣೆ ಮಾಡ್ಕೊಂಡು ಹೋಗಿ, ನಮ್ಗೆ ಏನೇನೇನೇನು ಚಿಂತೆ ಬರ್ತದಲ್ವಾ, ಈ ಚಿಂತೆಗೆ ಕಾರಣ ಏನು? ಲೋಭಿತನವೇ ಕಾರಣ. ಇವಾಗ ಮಗನ ಬಗ್ಗೆ ಚಿಂತೆ ಮಾಡ್ತಾ ಕೂತ್ಕೊಳ್ತೇವೆ ಅಂತ ತಿಳ್ಕೊಳ್ಳಿ, ಅಯ್ಯೋ ಮಗ ಹಾಳಾಗಿ ಹೋಗ್ಬಿಟ್ಟಿದ್ದಾನಲ್ವಾ, ಏನು ಮಾಡೋಣ, ಹಾಗೆ ಹೀಗೆ ಚಿಂತೆ ಚಿಂತೆ, ಹಗಲು ರಾತ್ರಿ ಚಿಂತೆ ಚಿಂತೆ ಚಿಂತೆ. ಇದಕ್ಕೇನು ಕಾರಣ ಗೊತ್ತುಂಟ? ನಿಮ್ಮೊಳಗೆ ಕೂತಿರುವಂತಹ ಲೋಭಿತನವೇ ಕಾರಣ. ಏನು ಲೋಭಿತನ ಅಂತ ಹೇಳಿದ್ರೆ, ನನ್ನ ಮಗ ಇಡೀ ಜಗತ್ತಿನಲ್ಲಿ ಎಲ್ರಿಗಿಂತಲೂ ಫಸ್ಟ್ ಕ್ಲಾಸ್ ಇರಬೇಕು, ಇದೇ ಲೋಭಿತನ, ದುರಾಸೆ. ಇದನ್ನೇ ನಾವು ದುರಾಸೆ ಅಂತ ಕರೆಯುವುದು. ಅದರಿಂದಾಗಿ ನೀವು ಚಿಂತೆ ಮಾಡ್ಕೊಂಡು ಕೂತಿದ್ದೀರಿ. ಒಂದೊಮ್ಮೆ ಆ ರೀತಿ ಇಲ್ಲದೆ ಇದ್ರೆ ಅವನ ಹಣೆ ಬರದಲ್ಲಿ ಏನು ಬರೆದಿದ್ದಾನೆ ಅದೇ ರೀತಿ ಇರ್ತಾನಪ್ಪ, ಅದಕ್ಕೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ಅವನ ಹಣೆಯಲ್ಲಿ ಬರೆದಾಗ ಆಗ್ತಾ ಇರ್ತದೆ. ಈ ರೀತಿ ಆರಾಮಾಗಿರ್ಬೋದು, ಚಿಂತೆಗೆ ಅವಕಾಶ ಇಲ್ಲ. ಅಂದರೆ ಚಿಂತೆಗೆ ಕಾರಣ ಏನು ಅಂತ ಹೇಳಿದ್ರೆ ಲೋಭಿತನ. ನನ್ನ ಮಗ ಹಾಗೇ ಇರಬೇಕು, ಹಾಗೇ ಇರಬೇಕು, ನಾನು ಹೀಗೇ ಇರಬೇಕು, ಈ ರೀತಿ ನಾವು ಯಾವಾಗ ತಿಳ್ಕೊಳ್ತೇವೆ ಅಂದ್ರೆ ನೋಡಿ, ಬಡತನ, ಅಯ್ಯೋ ಬಡತನ ಬಡತನ ಚಿಂತೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನಾನು ಶ್ರೀಮಂತನಾಗಿರಬೇಕು ಎನ್ನುವಂಥ ದುರಾಸೆ. ಅಲ್ಲ, ಇದೊಂದು ಆಸೆ ಅಲ್ವಾ? ನೀವು ಕೇಳ್ಬೋದು, ಇದೊಂದು ಆಸೆ ಇಲ್ಲ, ಅದೊಂದು ದುರಾಸೆ ಅಂತ ಯಾಕೆ ಹೇಳ್ತೀರಿ? ಶ್ರೀಮಂತನಾಗಿ ಬದುಕಬೇಕು ಅಂತ ಹೇಳೋದೊಂದು ಆಸೆ ತಾನೆ, ಅದೊಂದು ದುರಾಸೆ ಅಂತ ಯಾಕೆ ಹೇಳ್ತಾರೆ? ಅದನ್ನು ಕೆಟ್ಟ ಆಸೆನಾ? ನೋಡಿ, ದೇವರು ನಮಗೇನು ಕೊಟ್ಟಿದ್ದಾನೆ ಅದಕ್ಕಿಂತ ಹೆಚ್ಚಿನದ್ದು ಬಯಸ್ತೇವಲ್ವ, ಅದೆಲ್ಲ ದುರಾಸೆ. ನಿಜವಾಗ್ಲೂ ಆಸೆ ಇರಬೇಕು. ಎಂಥ ಆಸೆ ಗೊತ್ತುಂಟ? ದೇವರು ಕೊಟ್ಟದ್ದು ಸಾಕು ನನಗೆ ಜೀವನದಲ್ಲಿ. ಅಂದ್ರೆ ಜೀವನದಲ್ಲಿ ಏನು ಸಿಗ್ತಾ ಇದೆ ಅದೆಲ್ಲ ದೇವರು ಕೊಟ್ಟದ್ದು. ದೇವರು ಕೊಡದೇ ಇದ್ದದ್ದು ನಮಗೆ ಯಾವುದೂ ಸಿಗುವುದಿಲ್ಲ. ಜೀವನದಲ್ಲಿ ಇಲ್ಲಿವರೆಗೆ ಏನು ಪಡೆದಿದ್ದೇವೆ ಎಲ್ಲ ದೇವರು ಕೊಟ್ಟದ್ದು. ಇನ್ನು ಮುಂದೆ ಏನು ಸಿಗ್ತದೆ ಅದು ದೇವರು ಕೊಡುವುದು. ಅದರಿಂದಾಗಿ ದೇವರು ಏನು ಕೊಡ್ತಾನೆ ಅದು ಸಾಕು, ಅದಕ್ಕಿಂತ ಹೆಚ್ಚಿನದು ಬೇಡ. ನಾವು ಏನು ಬಯಸ ನನ್ನ ಹಣೆಯಲ್ಲಿ ಬರೆದಿದ್ರೆ ದೇವರು ಕೊಟ್ಟೇ ಕೊಡ್ತಾನೆ.
ಕರ್ತವ್ಯ ಅಂತ ಕರ್ತವ್ಯ ಅಂತ
ಹಾ ನೋಡಿ, ವಿಷಯ ಏನು ಅಂತ ಹೇಳಿದ್ರೆ ಕರ್ತವ್ಯ ಅನ್ನುವುದು ಬೇರೆ. ಆದರೆ ಕರ್ತವ್ಯ ಅನ್ನೋದು ಮನುಷ್ಯನ ಚಿಂತೆಗೆ ಈಡು ಮಾಡುವುದಿಲ್ಲ. ಕರ್ತವ್ಯವನ್ನು ಮಾಡ್ತೇವೆ, ನಿಶ್ಚಿಂತೆಯಿಂದ ಆಗಿದ್ಬಿಡ್ತೇವೆ. ಇವಾಗ
ಮಾಡ್ಲಿಕ್ಕಾಗದೇ ಇದ್ರೆ
ಯಾವುದನ್ನ ವಿಷಯ ಏನು ಅಂತ ಹೇಳಿದ್ರೆ, ಕರ್ತವ್ಯವನ್ನು ಮಾಡ್ಲಿಕ್ಕೆ ಆಗದೇ ಇದ್ರೂ ಕೂಡ ಅಲ್ಲಿ ಚಿಂತೆಗೆ ಅವಕಾಶ ಇಲ್ಲ.
ಕರ್ತವ್ಯ. ಅಯ್ಯೋ, ಮಾಡ್ಲಿಕ್ಕಾಗ್ಲಿಲ್ಲ, ಆಗ್ಲಿಲ್ಲ.
ಆಗ್ಲಿಲ್ಲ ಅಂತ ಹೇಳಿದ್ರೆ ದೇವರು ಮಾಡಿಸ್ಲಿಲ್ಲ, ನನ್ನ ಕೈಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಷ್ಟೇ. ಯಾಕಂದ್ರೆ ನಮ್ಮ ಕರ್ತವ್ಯ ಇದೆ, ನಮ್ಮ ಕರ್ತವ್ಯವನ್ನು ಮಾಡಲಿಕ್ಕೆ ನಾವು ಗರಿಷ್ಠವಾಗಿ ಪ್ರಯತ್ನ ಮಾಡಿದ್ದು, ನಮ್ಮ ಕೈಲಿ ಎಷ್ಟು ಸಾಧ್ಯ ಉಂಟು ಅಷ್ಟು ಪ್ರಯತ್ನ ಮಾಡಿದ್ದು, ಸಾಧ್ಯ ಆಗಲಿಲ್ಲ. ಆಗದೇ ಇದ್ಮೇಲೆ ಚಿಂತೆ ಮಾಡ್ಕೊಳ್ಳಿಕ್ಕೆ ಏನುಂಟು? ಕಾರಣ ಏನಂತ ಹೇಳಿದ್ರೆ, ಯಾವುದು ನನ್ನ ಅಧೀನವಾಗುಂಟು ಅದರ ಬಗ್ಗೆ ಮಾತ್ರ ನಾನು ಚಿಂತೆ ಮಾಡಬೇಕು ಹೊರತು ಯಾವುದು ನನ್ನ ಅಧೀನವಾಗಿಲ್ಲ ಅದರ ಬಗ್ಗೆ ನಾನು ಯಾಕೆ ಚಿಂತೆ ಮಾಡ್ಲಿಕ್ಕಾಗತ್ತೆ ಹೇಳಿ? ಆಗುದಿಲ್ಲ. ಅದಕ್ಕೇನಂತ ಹೇಳಿದ್ರೆ, ಅಂತಹ ಸಂದರ್ಭದಲ್ಲಿ ನನ್ನ ಪ್ರಯತ್ನ ನಾನು ಮಾಡಿದ್ದೇನೆ, ನಾನು ಮಾಡದೇ ಇದ್ರೆ ಅಯ್ಯೋ ನನ್ನ ಪ್ರಯತ್ನವನ್ನು ನಾನು ಮಾಡಲಿಲ್ವಲ್ಲ, ಹಾಗೆ ಚಿಂತೆ ಮಾಡ್ಕೊಳ್ಬೇಕು. ನಮ್ಮ ಪ್ರಯತ್ನ ಮಾಡಿದ್ದೇವೆ, ಆದರೆ ಆಗಲಿಲ್ಲ. ಅಂತಹ ಸಂದರ್ಭದಲ್ಲಿ ಚಿಂತೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಒಂದೊಮ್ಮೆ ಚಿಂತೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಅವಕಾಶ, ಅದಕ್ಕೆ ಏನು ಕಾರಣ ಗೊತ್ತುಂಟಾ? ಲೋಭಿತನವೇ ಮತ್ತೆ ಕಾರಣ. ಏನು ಲೋಭಿತನ ಅಂತ ಹೇಳಿದ್ರೆ, ನಾನು ಇಷ್ಟು ಹೇಳಿದ್ರೂ ಕೂಡ ಅವ್ರು ಕೇಳಲಿಲ್ವಲ್ಲ, ಅದು ನಿಮ್ಮ ಕರ್ತವ್ಯ ಅಲ್ಲ. ನೋಡಿ, ಇವಾಗ ಯಾರಿಗಾದ್ರೂ, ಇವಾಗ ಮಗನಿಗೆ, ಬುದ್ಧಿ ಬಂದ ಮಗನಿಗೆ, ನೋಡಪ್ಪ ಇದು ಕೆಟ್ಟದು, ಹೀಗೆ ಮಾಡಬಾರದು, ಇದು ಒಳ್ಳೇದಲ್ಲ, ಈ ರೀತಿ ಹೇಳೋದು ನಮ್ಮ ಕರ್ತವ್ಯ. ಹೇಳಿದ್ವು, ಕೇಳಲಿಲ್ಲ, ಇನ್ನೇನು ಮಾಡ್ಲಿಕ್ಕಾಗತ್ತೆ? ಹೊಡಿಲಿಕ್ಕಾಗತ್ತಾ, ಬಡಿಲಿಕ್ಕಾಗತ್ತಾ? ಹೊಡೆದ್ರೆ ಬಡಿದ್ರೆ ಮತ್ತೆ ನಿಮ್ಗೆ ನಾಲ್ಕು ಕೊಟ್ಟು ಹೋಗ್ತಾನೆ. ಯಾಕಂದ್ರೆ ಆ ವಯಸ್ಸಿನಲ್ಲಿದ್ದಾನೆ. ಅವಾಗ ಏನಂತ ಹೇಳಿದ್ರೆ, ನನ್ನ ಕರ್ತವ್ಯ ಮುಗೀತು, ಹೇಳುದು ನನ್ನ ಕರ್ತವ್ಯ, ಇನ್ನು ಅವನ ಹಣೆ ಬರ. ಯಾಕಂದ್ರೆ ಇಡೀ ಪ್ರಪಂಚವನ್ನು ನೋಡ್ಕೊಳ್ಳುವವರು ನಾವಲ್ಲ, ಪ್ರಪಂಚವನ್ನು ನೋಡ್ಕೊಳ್ಳುವವನು ದೇವರಿದ್ದಾನೆ. ನಾವು ತಲೆ ಮೇಲೆ ಪ್ರಪಂಚ ಹಾಕೊಂಡಿಲ್ಲ. ನೋಡಿ, ಈ ರೀತಿ ತಿಳ್ಕೊಂಡ್ರೆ ಲೋಭಿತನಕ್ಕೆ ನಿಮಗೆ ಚಿಂತೆಗೆ ಅವಕಾಶ ಇಲ್ಲ. ಅದಕ್ಕೆ ಸುಮನ ಹೇಳುವಂತಹದ್ದು, ಚಿಂತೆಗೂ ಲೋಭಿತನಕ್ಕೂ ಸಂಬಂಧ ಇದೆ, ದುರಾಸೆಗೂ ಚಿಂತೆಗೂ ಸಂಬಂಧ ಇದೆ. ನೀವು ಯಾವಾಗ ಚಿಂತೆಯನ್ನ ಬಿಡ್ತೀರಿ ಅಂತ ಹೇಳಿದ್ರೆ ಲೋಭಿತನವನ್ನು ಆವಾಗಲೇ ಬಿಡ್ರಿ ಅಂತ. ಚಿಂತೆ ಮಾಡಬೇಡಿ ಅಂತ ಹೇಳ್ತಾಳೆ, ಚಿಂತೆ ಮಾಡಬೇಡಿ. ಈ ಪಾಪದ ಮೂಲ ಬೀಜ ಏನಿದೆ ಲೋಭಿತನ, ಅದನ್ನು ಬಿಡಿ, ದುರಾಸೆಯನ್ನು ಬಿಡಿ. ದೇವ್ರಿಗೆ ಏನು ಕೊಡ್ತಾನೋ ಅಷ್ಟು ಸಾಕು, ಈ ಆಸೆಯನ್ನು ಇಟ್ಕೊಳ್ಳಿ. ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ, ದೇವರು ಕೊಟ್ಟದ್ದು ಸಾಕು ನನಗೆ. ಯಾಕಂದ್ರೆ ಇಲ್ಲಿವರೆಗೆ ನಾನು ಬಯಸಿದ್ದೇ ಜೀವನದಲ್ಲಿ ಸಿಕ್ಕಿಲ್ಲ. ಆಯಾ ಕಾಲದಲ್ಲಿ ಏನೇನು ಸಿಗಬೇಕಿತ್ತೋ ಅದೆಲ್ಲ ನನಗೆ ಸಿಕ್ಕಿದೆ. ಇನ್ನು ಮುಂದೆಯೂ ಕೂಡ ಅಷ್ಟೇ. ಮತ್ತೆ ಆಯಾ ಕಾಲದಲ್ಲಿ ಏನೇನಾಗಬೇಕೋ ಅದೇ ಆಗಿದೆ, ಪ್ರತಿಯೊಂದು ಕೂಡ ಅಷ್ಟೇ. ಇನ್ನು ಮುಂದೆಯೂ ಹಾಗೆ ಆಗ್ತದೆ. ನಮ್ಮ ಕೈಲಿ ಜಗತ್ತಿಲ್ಲ ಅಂತ ಗೊತ್ತಾದ್ಮೇಲೆ, ನನ್ನ ಕೈಲಿ ಏನೂ ಇಲ್ಲ ಅಂತ ಗೊತ್ತಾದ್ಮೇಲೆ ಯಾಕೆ ಚಿಂತೆ ಮಾಡ್ಕೊಳ್ಬೇಕು? ಇನ್ನೂ ಚಿಂತೆ ಮಾಡ್ಕೊಳ್ತೇವೆ ಅಂತ ಹೇಳಿದ್ರೆ ಅದು ದುರಾಸೆ ತಾನೆ, ಲೋಭಿತನ ತಾನೆ. ಅದಕ್ಕೋಸ್ಕರ ಬಹಳ ಚಂದ ಹೇಳ್ತಾರೆ, ತಸ್ಮಾ ಚಿಂತಾಂ ಪರಿತ್ಯಜ್ಯ ಪುಮಾನ್ ಲೋಭನ್ನ ಕಾರಯೇತ್ ಧನಪುತ್ರ ಕಳತ್ರಾಣಾಂ ಚಿಂತಾಮೇಕಾಂನ ಕಾರಯೇತ್. ಈ ದುಡ್ಡಿನ ಬಗ್ಗೆ, ಮಕ್ಕಳ ಬಗ್ಗೆ, ಹೆಂಡತಿ ಬಗ್ಗೆ, ಗಂಡನ ಬಗ್ಗೆ, ಆಸ್ತಿ ಪಾಸ್ತಿ ಚಿಂತೆಯೇ ಮಾಡ್ಲಿಕ್ಕೆ ಹೋಗಬಾರ್ದು ಅಂತ ಹೇಳ್ತಾನೆ. ಒಂದು ಚೂರು ಚಿಂತನೆ ಮಾಡ್ಲಿಕ್ಕೆ ಹೋಗಬಾರ್ದು.
ದೂರ ಇರುವುದು ಅದರಲ್ಲಿಯೇ, ಆ ವಿಷಯದಲ್ಲೇ ಇರುವುದು.
ಇಲ್ಲಿ ಹೇಳ್ತಾರೆ ಬಹಳ ಸುಂದರವಾಗಿ, ಯಾಕೆ ಚಿಂತೆ ಮಾಡಬಾರದು? ಚಿಂತೆ ಮಾಡಬಾರ್ದು ಅಂತ ಹೇಳಿಬಿಟ್ರಿ, ಯಾಕೆ ಚಿಂತೆ ಮಾಡಬಾರ್ದು? ಹೇಳಿದಷ್ಟು ಸುಲಭವಾ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾರೆ ನೋಡಿ, ಬಹಳ ಚಿಂತೆ ಹೇಳ್ತಾಳೆ. ಸುಭಾರ್ಯಾಮಿಹ ಚಿಂತಾಮಿ ವಿಂದಾಮಿ ಕಥಂ ಪುತ್ರಾನ್ ಅಹಂ ಲಭೆ ಏವಂ ಚಿಂತೆಯತೆ ನಿತ್ಯಂ ದಿವಾರಾತ್ರೋ ವಿಮೋಹಿತಃ ಮೂರ್ಖಶ್ಚಿಂತೆಯೇ ನಿತ್ಯಂ ಕಥಮರ್ಥಂ ಮಮೈವ ಹಿ. ನೋಡಿ, ಇದೇ ಒಬ್ಬ ಜ್ಞಾನಿಗೂ ಒಬ್ಬ ದಡ್ಡನಿಗೂ ಇರುವ ವ್ಯತ್ಯಾಸ ಇಲ್ಲ. ಏನಂತ ಹೇಳಿದ್ರೆ, ಯಾರನ್ನ ನಾವು ಜ್ಞಾನಿ ಅಂತ ಕರಿತೇವೆ, ಯಾರನ್ನ ಬುದ್ಧಿವಂತ ಅಂತ ಕರಿತೇವೆ, ಅವನು ಯಾವತ್ತೂ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಹೋಗಲ್ಲ.
ಭೂತಕಾಲದ ಆಗಿ ಹೋದರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಹೋಗೋಲ್ಲ. ಯಾಕಂದ್ರೆ ಏನಾಗಬೇಕಿತ್ತು ಅದಾಗಿತ್ತು, ಆಗಿ ಹೋಯ್ತು. ಏನಾಗಬೇಕಾಗಿದೆ ಅದಾಗ್ತದೆ, ಏನಾಗಬೇಕಾಗಿದೆ ಅದೇ ಆಗ್ತಾ ಇದೆ ನೋಡಿ, ಈ ರೀತಿ ತಿಳ್ಕೊಂಡು ಆರಾಮಾಗಿರ್ತಾನೆ. ಆದರೆ ಒಬ್ಬ ಮೂರ್ಖ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಮೂರ್ಖರಾದಂತಹ ವ್ಯಕ್ತಿ ಮೂರ್ಖ ಚಿಂತೆಯತೆ ನಿತ್ಯಂ, ನಿತ್ಯ ಚಿಂತೆ ಮಾಡ್ತಾ ಇರೋ ಯಾರು ಅಂದ್ರೆ ಮೂರ್ಖ. ಏನ್ ಚಿಂತನೆ ಮಾಡ್ತಾನೆ ಅಂದ್ರೆ, ಕಥಮರ್ಥಂ ಮಮೈವಹಿ, ನಾನು ಅದನ್ನು ಪಡಿಬೇಕು, ಇದನ್ನು ಪಡಿಬೇಕು, ಹೇಗೆ ಪಡೆಯೋಣ, ಹೇಗೆ ಪಡೆಯೋಣ, ಆ ಆಸೆ ಇದೆ, ಈ ಆಸೆ ಇದೆ, ಅದನ್ನೆಲ್ಲ ನಾನು ಹೇಗೆ ಪಡೀಲಿಕ್ಕೆ ಸಾಧ್ಯ, ಇದನ್ನು ಯೋಚನೆ ಮಾಡ್ತಾ ಮಾಡ್ತಾ ಕೂರ್ತಾನೆ. ಹೇಗೆ ಅಂತ ಹೇಳಿದ್ರೆ ಅದಕ್ಕೊಂದು ಉದಾಹರಣೆ ಎಷ್ಟು ಸುಮನ ಹೇಳ್ತಾಳೆ, ಎಷ್ಟು ಚಂದ ಅಂತ ಹೇಳಿದ್ರೆ, ನನಗೊಂದು ಚಂದದ ಹೆಂಡತಿ ಬೇಕು, ಅವಳು ಹೇಗೆ ಸಿಗ್ತಾಳೆ ನೋಡಿ. ಇಲ್ಲಿ ಹೆಂಡತಿ ಬೇಕು ಅಂತ ಹೇಳೋದು ತಪ್ಪಲ್ಲ, ಚಂದ ಅಂತ ಒಂದಿದೆ ನೋಡಿ, ಇದು ದುರಾಸೆ. ನಿನ್ನ ಹಣೆಯಲ್ಲಿ ಚಂದದ್ದು ಬರೆದಿದ್ರೆ ಚಂದದ್ದು ಸಿಗ್ತದೆ, ಇಲ್ಲದಿದ್ರೆ ಇಲ್ಲ. ಅದೇ ರೀತಿ ಮಕ್ಕಳನ್ನು ಹೇಗೆ ಪಡೆಯೋಣ, ನಿನ್ನ ಹಣೆಯಲ್ಲಿ ಮಕ್ಕಳು ಬರೆದಿದ್ರೆ ಸಿಗ್ತದೆ, ಇಲ್ಲದಿದ್ರೆ ಇಲ್ಲ. ಅದರ ಬಗ್ಗೆ ಯೋಚನೆ ಮಾಡ್ತಾ ಈ ರೀತಿ ಮನುಷ್ಯ ಯೋಚನೆಯನ್ನ ಹಗಲೂ ರಾತ್ರಿ ಮಾಡ್ತಾ ಕೂರ್ತಾನೆ ಅಂತ ಹೇಳಿ. ಇದೇ ಯೋಚನೆ, ಇನ್ನೇನಿಲ್ಲ, ಈ ರೀತಿಯೇ ಯೋಚನೆಯಲ್ಲಿ ಕೂರ್ತಾನೆ. ನಂತರ ಕ್ಷಣಮೇಕಂ ಪ್ರಪಶ್ಯೇತ ಚಿಂತಾ ಮಧ್ಯೆ ಮಹಾಸುಖಂ ಪುನಶ್ಚೈತನ್ಯ ಮಾಯಾತಿ ಮಹಾ ದುಃಖಾನಿ ಪೀಡ್ಯತೆ. ಅದರ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಸ್ವಲ್ಪ ಸುಖ ಸಿಕ್ಬಿಡ್ತದೆ, ಒಂದು ಚಿಂತೆಗೆ ಒಂಚೂರು ಪರಿಹಾರ ಸಿಕ್ಬಿಡ್ತದೆ. ಎಲ್ಲಾದ್ರೂ ಒಂಚೂರು ಅಯ್ಯೋ ಮಕ್ಕಳೇ ಆಗಿ ಸಿಗತ್ತಪ್ಪ, ಮಕ್ಕಳೇ ಆಗಿಲ್ವಲ್ಲ, ಮಕ್ಕಳೇ ಆಗಿಲ್ವಲ್ಲ ಅಂತ ಬಹಳ ಚಿಂತೆ ಮಾಡ್ತಾ ಇದ್ದ ಮಾಡ್ತಾ ಇದ್ದ. ಕಡೆಗೆ ಅಲ್ಲೊಂದು ವ್ರತ ಮಾಡ್ದ, ಇಲ್ಲೊಂದು ವ್ರತ ಮಾಡ್ದ, ಅಲ್ಲಿ ಉಪವಾಸ ಮಾಡ್ದ, ಉಪವಾಸ ಮಾಡ್ದ, ಅದು ಮಾಡ್ದ, ಇದು ಮಾಡಿದ, ಎಲ್ಲ ಆಗಿ ಒಂದು 15-20 ವರ್ಷಕ್ಕೆ ಒಂದು ಮಗು ಹುಟ್ಟಿಬಿಡ್ತು. ವಾಹ್, ಚಿಂತೆ ಪರಿಹಾರ ಆಗ್ಬಿಡ್ತು ಅವನಿಗೆ, ಬಹಳ ಖುಷಿ ಆಯ್ತು. ವಾಹ್, ಮಕ್ಕಳಿಲ್ಲ ಅನ್ನೋದಕ್ಕೊಂದು ಮಕ್ಕಳಾಯ್ತಲ್ಲಪ್ಪ. ಆದರೆ ಸುಮನ ಎಷ್ಟು ಹೇಳ್ತಾಳೆ ಅಂದ್ರೆ, ಒಂದು ಚಿಂತೆ ಹೋಯ್ತು ಅಂತ ಹೇಳಿದ್ರೆ ಅದು ಹೋಯ್ತು ಅಂತ ಅರ್ಥ ಅಲ್ಲ, ಇನ್ನೊಂದು ಚಿಂತೆ ಬಂತು ಅಂತ ಅರ್ಥ ಅಂತ. ಯಾಕಂದ್ರೆ ಈ ಚಿಂತೆ ಏನಿದೆ ಅದು ಬಿಡುವುದಲ್ಲ ಅದು. ಇವಾಗ ಮಕ್ಕಳಿರ್ಲಿಲ್ಲ ಅಂತ ಚಿಂತೆ ಆಯ್ತಲ್ವಾ, ಹೀಗಾಗಲ್ಲ ಮಗು ಆಯ್ತಲ್ವಾ ಅಂತ ಚಿಂತೆ. ಅಯ್ಯೋ ಇನ್ನು ಮಗುವನ್ನು ಹೇಗಪ್ಪ ಬೆಳೆಸೋದು, ಆ ಶಾಲೆಗೆ ಸೇರಿಸಬೇಕು, ಈ ಶಾಲೆಗೆ ಸೇರಿಸಬೇಕು, ಹಾಗೆ ಬೆಳೆಸಬೇಕು, ಈ ಚಿಂತೆ ಶುರುವಾಯಿತು. ಮತ್ತೆ ಚಿಂತೆಯ ಬಾವಿಯಲ್ಲೇ ಬಿದ್ದು ಅದರಲ್ಲೇ ಒದ್ದಾಡ್ತಾ ಇರ್ತಾನೆ ಒಬ್ಬ ವ್ಯಕ್ತಿ. ಚಿಂತಾ ಮೋಹೋ ಪರಿತ್ಯಜ್ಯ ಅನುವರ್ತಸ್ವ ಚದ್ವಿಜ ಸಂಸಾರೇರ್ ನಾಸ್ತಿ ಸಂಬಂಧ ಹ್ಯನ ಸಾರ್ಧಂ ಮಹಾಮತೆ. ಅದಕ್ಕಾಗಿ ಸುಮನ ತನ್ನ ಪತಿಗೆ ಎಷ್ಟು ಚಂದ ಹೇಳ್ತಾಳೆ ಅಂತ ಹೇಳಿದ್ರೆ, ನೋಡಿ ನೀವು ಬ್ರಾಹ್ಮಣರು, ನೀವು ಬ್ರಾಹ್ಮಣರು ಅಂತ ಹೇಳಿದ್ರೇನೆ ಯಾವತ್ತು ಮಹಾಮತಿ ಅಂದರೆ ಒಳ್ಳೆ ತಿಳ್ಕೊಂಡವ್ರು ನೀವು. ಅದಕ್ಕಾಗಿ ಈ ಪಾಪಕ್ಕೆ ಮೂಲವಾಗಿರುವಂಥದ್ದೇನಿದೆ ಮೋಹ ಮತ್ತೆ ದುರಾಸೆ, ಇದರ ಫಲಿತಾಂಶವಾಗಿಯೇ ನಮಗೆ ಗೊತ್ತಾಗುವಂತಹದ್ದು ಚಿಂತೆ. ಬಿಟ್ಬಿಡಿ ಅದನ್ನು ಅಂತ ಬಿಡಿ ಅದನ್ನು. ಅಲ್ಲ, ಹೇಗೆ ಬಿಡ್ಲಿಕ್ಕಾಗತ್ತೆ? ಮಕ್ಕಳಿಲ್ಲ ಮಕ್ಕಳಿಲ್ಲ ಅನ್ನುವಂತಹ ಕೊರಗು ಹೋಗ್ತದ? ಅದೊಂದು ಬೇಕೇ ಬೇಕು ಅಂತ ಹೇಳಿದರೆ ಹೇಳ್ತಾಳೆ ನೋಡಿ, ಈ ಜಗತ್ತಿನಲ್ಲಿ ಯಾರಿಗೆ ಯಾರೂ ಸಂಬಂಧಿಗಳಲ್ಲ ಅಂತ ಹೇಳಿ.
ಯಾರಿಗ್ಯಾರು ಸಂಬಂಧಿಗಳಲ್ಲ. ಸಂಬಂಧಿಗಳಲ್ಲ ಅಂದ್ರೆ ಇವಾಗಿಲ್ವಾ? ಇವಾಗ ಹೆಂಡತಿಗೊಬ್ಬ ಗಂಡ, ಗಂಡನಿಗೊಬ್ಬ ಹೆಂಡತಿ, ಮಕ್ಕಳು, ಇದೆಲ್ಲ ನಾವು ನೋಡ್ತೇವಲ್ವಾ? ಅಪ್ಪ ಅಮ್ಮ ಮುಂತಾದವರೆಲ್ಲ ನೋಡ್ತೀರಲ್ವಾ? ಇವರೆಲ್ಲ ಸಂಬಂಧ ಅಲ್ವಾ? ಈ ಸಂಬಂಧ ಹೇಗೆ ಬಂದದ್ದು ಗೊತ್ತುಂಟ ನಿಮಗೆ? ಬಹಳ ಚಂದವಾಗಿ ಹೇಳ್ತಾಳೆ ನೋಡಿ, ಈ ಸಂಬಂಧಗಳಿಗೊಂದು ಕಾರಣ ಇದೆ ಅಂತ ಹೇಳಿ. ಏನದು ಅಂತ ಹೇಳಿದ್ರೆ, ಮಿತ್ರಾಣಿ ಬಾಂಧವಾಹ ಪುತ್ರಾಹ ಪಿತೃ ಮಾತೃ ಸಭರ್ತೃಕಾಹ ಸಂಬಂಧಿನಃ ಭವಂತ್ಯೇವ ಕಾಲತ್ರಾಣಿ ತಥೈವ ಚ ಕಲತ್ರಾಣಿ ತಥೈವ ಚ. ಈ ಎಲ್ಲರೂ ಕೂಡ ನಮಗೆ ಸಂಬಂಧ ಆಗ್ತಾರೆ. ಏನಂತ ಹೇಳಿದ್ರೆ, ಕೆಲವರು ನಮ್ಮ ಗಂಡ, ಕೆಲವರು ನಮ್ಮ ಹೆಂಡತಿ, ಕೆಲವರು ನಮ್ಮ ಮಕ್ಕಳು, ಕೆಲವರು ನಮ್ಮ ಬಂಧು ಬಾಂಧವರು, ಕೆಲವರ ಅಪ್ಪ, ಕೆಲವರಮ್ಮ, ಇವರೆಲ್ಲ ಸಂಬಂಧಿಗಳಾಗ್ತಾರೆ. ಇದನ್ನು ಕೇಳಿದ ಕೂಡಲೇ ಈ ಸಂಬಂಧಿಗಳು ಹೇಗಾಗ್ತಾರೆ ಅಂತ ಕೇಳ್ತಾನೆ ಇದು ಸೋಮಶರ್ಮ. ಅದಕ್ಕೆ ಹೇಳ್ತಾಳೆ ನೋಡ, ಅದಕ್ಕೆ 4 ಕಾರಣ ಇದೆ ಅಂತ ಹೇಳ್ತಾನೆ. ಈ ಸಂಬಂಧಿಗಳಾಗ್ಲಿಕ್ಕೆ, ನಮಗೆ ಸಂಬಂಧಿಗಳಾಗ್ಲಿಕ್ಕೆ ಅಂದ್ರೆ ಈ ಜನ್ಮದಲ್ಲಿ ನಮಗೆ ಯಾರೋ ಅಪ್ಪ ಅಮ್ಮ ಆಗಿದ್ದಾರೆ, ಯಾರೋ ಗಂಡ, ಯಾರೋ ಹೆಂಡತಿ, ಯಾರೋ ಮಕ್ಕಳು, ಯಾರೋ ಅಣ್ಣ, ಯಾರೋ ತಮ್ಮ, ಇದಕ್ಕೆಲ್ಲ ಕಾರಣ ಏನು ಗೊತ್ತುಂಟಾ? 4. ಒಂದೇನಂತ ಹೇಳಿದ್ರೆ ಋಣ ಸಂಬಂಧಿನಃ ಅಂತ. ಕೆಲವರು ನಮ್ಮ ಸಂಬಂಧಿಗಳಾಗುವುದು ಯಾವ ರೀತಿ ಅಂತ ಹೇಳಿದ್ರೆ ಋಣದಿಂದಾಗಿ. ಹಿಂದಿನ ಜನ್ಮದಲ್ಲಿ ನಾವು ಅವರ ಋಣವನ್ನ ಮಾಡಿದ್ದೇವೆ. ಸಾಲ, ಋಣ ಅಂದ್ರೆ ಸಾಲ, ಋಣವನ್ನ ಮಾಡಿದ್ದೇವೆ, ಸಾಲ ಮಾಡಿದ್ದೇವೆ. ಆ ಸಾಲವನ್ನು ತೀರಿಸಿಲ್ಲ. ಸಾಲ ಅಂದ್ರೆ ಬರೀ ದುಡ್ಡೇ ಅಂತ ತಿಳ್ಕೊಳ್ಬೇಡಿ. ಮತ್ತೆ ಅವರು ನಮಗೇನು ಉಪಕಾರವನ್ನು ಮಾಡಿರ್ತಾರೆ ಅದಕ್ಕೆ ಪ್ರತ್ಯುಪಕಾರವನ್ನು ನಾವು ಮಾಡಿಲ್ಲ, ಅದಕ್ಕೆ ಪ್ರತಿಯಾಗಿ ನಾವೇನು ಮಾಡಿಲ್ಲ, ಅದಕ್ಕಾಗಿ ನಮ್ಮದು ಅವರ ಹತ್ರ ಉಳ್ಕೊಂಡಿದೆ, ಅದಕ್ಕಾಗಿ ಅವರು ನಮ್ಮ ಸಂಬಂಧಿಗಳಾಗ್ತಾರೆ. ಅಥವಾ ನಮ್ದು ಅವರ ಹತ್ರ ಉಳ್ಕೊಂಡಿರಬಹುದು, ಅದಕ್ಕಾಗಿ ಸಂಬಂಧಗಳಾಗ್ತಾರೆ. ಇದು ಒಂದನೆಯದ್ದು, ಋಣದಿಂದಾಗಿ ಸಂಬಂಧ ಆಗುವಂಥದ್ದು. ಇದೊಂದೇ ಅಲ್ಲ, ಎರಡನೆಯದ್ದು ಯಾವುದು ಅಂತ ಹೇಳಿದ್ರೆ ಕೇನಚಿತ್ ಕೇನ ಸಂಬಂಧಿನಃ ಕೇನಚಿತ್ ಕೇಚಿತ್ ನ್ಯಾಸಾಪಹಾರಕ ಅಂತ. ಇನ್ನು ಕೆಲವರು ನಮ್ಮ ಸಂಬಂಧಿಗಳಾಗ್ತಾರೆ, ಮಕ್ಕಳಾಗಿ ಬರ್ತಾರೆ. ಯಾರು ಗೊತ್ತುಂಟ? ನ್ಯಾಸಾಪಹಾರಕ ಅಂತ. ಹೋದ ಜನ್ಮದಲ್ಲಿ ಅವರು ನಮಗೇನೋ ಕೊಟ್ಟಿದ್ರು, ಇಟ್ಕೊಳ್ಳಿ ಇದನ್ನು ಅಂತ, ಇಟ್ಕೊಳ್ಳಿ ನಾನು 4 ದಿನ ಬಿಟ್ಟು ಬರ್ತೇನೆ ಅಂತ, ಯಾವುದೋ ಬೇರೆ ಊರಿಗೆ ಹೋಗಬೇಕೋ, ಯಾತ್ರೆಗೆ ಹೋಗಬೇಕೋ, ಎಲ್ಲಿಗೋ, ಅದಕ್ಕೋಸ್ಕರ ಮನೆಯಲ್ಲಿ ಬೆಳೆ ಬಾಳುವಂತಹ ಬಂಗಾರವೋ ಅಥವಾ ಇದು ಏನಿದೆ ನಮಗೆ ಕೊಟ್ಟಿರ್ತಾರೆ. ಓ ಖಂಡಿತ ಇಟ್ಕೊಳ್ತೇವೆ ಕೊಡ್ರಿ ಅಂತ ಹೇಳಿ ಇಟ್ಕೊಂಡಿರ್ತೇವೆ. ಅವರು ವಾಪಸ್ ಬಂದ ಮೇಲೆ ನಮ್ಮ ಹತ್ರ ಕೇಳಿದರೆ, ಬಂಗಾರ ಕೊಟ್ಟಿದ್ವಲ್ಲ, ಹೌದಾ ಕೊಟ್ಟಿದ್ರ, ಎಲ್ಲಿ ಗೊತ್ತೇ ಇಲ್ಲವಲ್ಲ, ನಮ್ಗೆ ಕೊಟ್ಟಿಲ್ಲ, ನನಗೇನು ಗೊತ್ತಿಲ್ಲ, ಹೀಗೆ ಮತ್ತೆ ಕೈ ಎತ್ತು ಬಿಡುದು. ಇದು ನ್ಯಾಪ್ಸಾಪಹಾರಕ ಅಂತ. ಅಂದರೆ ನಂಬಿಕೆಯಿಂದ ಇಟ್ಟಂತಹ ವಸ್ತು ಏನಿದೆ ಅದನ್ನು ಹಿಂದಿರುಗಿಸದೇ ಇರುವಂಥದ್ದು. ಈ ರೀತಿ ಇದ್ದ ಪರಿಸ್ಥಿತಿಯಲ್ಲಿ ಆ ಕೊಟ್ಟವನಿರ್ತಾನಲ್ವ, ಅವನು ಸಂಬಂಧಿಯಾಗಿ ಬರ್ತಾನೆ, ನಮ್ಮ ಸಂಬಂಧಿಯಾಗಿ ಬರ್ತಾನೆ. ಇದು ಎರಡನೇ ಸಂಬಂಧ. ಮೂರನೇ ಸಂಬಂಧ ಯಾವಂದ್ರೆ ಲಾಭ ಪ್ರದಾಹ ಭವಂತ್ಯೇಕೆ. ಇನ್ನು ಕೆಲವರೇನಂತ ಹೇಳಿದ್ರೆ ನಮಗೆ ಸಂಬಂಧಿಗಳಾಗಿ ಬರ್ತಾರೆ. ಯಾಕಂತ ಹೇಳಿದ್ರೆ ಲಾಭ ಕೊಡ್ಲಿಕ್ಕೋಸ್ಕರ, ನಮಗೆ ಲಾಭವನ್ನ ಕೊಟ್ಟು ಹೋಗ್ಲಿಕ್ಕೋಸ್ಕರ ಕೆಲವು ಸಂಬಂಧಿಗಳಾಗಿ ಬರ್ತಾರೆ.
ಇನ್ನು ಕೆಲವರು ಬರ್ತಾರೆ ನಮಗೆ ಸಂಬಂಧಿಗಳಾಗಿ. ಅವ್ರು ಎಂಥವ್ರು ಅಂತ ಹೇಳಿದ್ರೆ ಉದಾಸೀನಾಹ ತಥಾಪರೆ, ಉದಾಸೀನರಾಗಿರುವಂಥವ್ರು, ನಿಮಗೆ ಕೆಟ್ಟದು ಮಾಡುವುದಿಲ್ಲ, ಒಳ್ಳೆಯದು ಮಾಡುವುದಿಲ್ಲ ಅಂಥವ್ರು. ಅವರು ಕೂಡ ಈ ಜನ್ಮದಲ್ಲಿ ಅಂತ ಹೇಳಿದ್ರೆ ನೀವು ಅವರನ್ನು ನೋಡಿರ್ತೀರಿ, ಅವರು ನಿಮ್ಮನ್ನು ನೋಡಿರ್ತಾರೆ, ಅವ್ರು ನಿಮ್ಗೇನು ಮಾಡ್ಲಿಕ್ಕೆ ಹೋಗೋಲ್ಲ, ನೀವೇ ಅವರನ್ನು ಮಾಡ್ಲಿಕ್ಕೆ ಹೋಗೋಲ್ಲ. ಏನಂದ್ರೆ ಕೆಟ್ಟದ್ದು ಒಳ್ಳೆಯದು ಎರಡೂ ಮಾಡದೇ ಇರುವಂತಹ ವ್ಯಕ್ತಿಗಳು ಕೆಲವರು, ಅವರು ನಮ್ಮ ಸಂಬಂಧಿಗಳಾಗಿ ಬಂದ್ಬಿಡ್ತಾರೆ. ಈ ರೀತಿ ಬಂದಾಗ ಏನಾಗತ್ತೆ, ಅದರಲ್ಲಿ